ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Come back to my channel. ನನ್ನ ಚಾನಲ್ ಯಾರ್ಯಾರು ನೋಡ್ತಿದ್ರಲ್ಲ, ಯಾರು ಸಪೋರ್ಟ್ ಮಾಡ್ತಿದ್ರಲ್ಲ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ಸ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇವತ್ತು ನೋಡಿ, ನಾನು 2 ಗ್ರಾಮ್ ಗೋಲ್ಡಲ್ಲಿರುವಂಥ ಒಂದು ಜುಮ್ಕಾನ ತೋರಿಸ್ತಾ ಇದ್ದೇನೆ ನೋಡಿ ಫ್ರೆಂಡ್ಸ್. ಎಷ್ಟು ಮುದ್ದಾಗಿದೆ ಅಂದರೆ ಅಷ್ಟೇ ಕ್ಯೂಟ್ ಆಗಿದೆ ಅಂತಲೇ ಹೇಳ್ಬೋದು. ಫಂಕ್ಷನ್ಗೆ ಹಾಕ್ಕೊಂಡು ಹೋಗ್ಬಿಟ್ರೆ ಸೇಮ್ ಬಂಗಾರದ ಮೇಲೆ ಹೊಡೆದಂಗೆ ಇರುತ್ತೆ ನೋಡಿ, ಆ ಥರ ಇದ್ದಾವೆ ಜುಮ್ಕ. ದಿಟ್ಟು ಚಿನ್ನದ ಹಾಗೆ ಇದ್ದಾವೆ ನೋಡಿ, ಎಷ್ಟು ಚೆನ್ನಾಗಿ ಅಳಗ್ತಾ ಇದ್ದಾವೆ ನೋಡಿ. ಚೆನ್ನಾಗಿ ಜುಮ್ಕ ಎಷ್ಟು ಚೆನ್ನಾಗಿ ಅಳಗಾಡ್ತಾ ಇದ್ದಾವಲ್ಲ, ತುಂಬ ಕ್ಯೂಟ್ ಆಗಿದೆ. ಇದು ಬಂದ್ಬಿಟ್ಟು ಪುಷಪ್ ಟೈಪ್ ಇದೆ ನೋಡಿ, ಥ್ರೆಡ್ ಟೈಪ್ ಇಲ್ಲ ನೋಡಿ. ಕೆಳಗಡೆ ಎಲ್ಲ ಏನು ಮಾಡಿದ್ದಾರೆ, ಕ್ರೀಮಿಶ್ ಪರ್ಲ್ನ ಹಾಕಿರೋದ್ರಿಂದ ತುಂಬ ಕ್ಯೂಟಾಗಿ ಮುದ್ದಾಗಿ ಕಾಣ್ತಾ ಇದೆ ನೋಡಿ ಜುಮ್ಕ, ತುಂಬ ಸಖತ್ತಾಗಿದೆ. ಇದು ಒಂದು ಸೆಟ್ ಬಂದ್ಬಿಟ್ಟು 400 ರುಪೀಸ್ ನೋಡಿ ಫ್ರೆಂಡ್ಸ್, ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ನೋಡಿ. ಇದು ಬಂದ್ಬಿಟ್ಟು ನೋಡಿ ಕಾಪರ್ದಿಂದ ಆಗಿರೋದು ನೋಡಿ. ಟೂ ಟೂ ಥರ ಎರಡು ಸಲ ಏನಾಗಿರ್ತೈತಿ, ಗೋಲ್ಡ್ ಪಾಲಿಶ್ ಆಗಿರ್ತೈತಿ. ತುಂಬ ಚೆನ್ನಾಗಿದೆ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ, ಕಾಂಟ್ಯಾಕ್ಟ್ ಮಾಡಿ ಆರ್ಡ್ರ್ ಕೂಡ ಮಾಡಿ ನೀವು. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ಇನ್ನೊಂದು ಥರ ಡಿಸೈನ್ ಇರುವಂಥ 2 ಗ್ರಾಮ್ ಗೋಲ್ಡಲ್ಲಿ ಒಂದು ಜುಮ್ಕ ತೋರಿಸ್ತಾ ಇದೆ ನೋಡಿ. ಎಷ್ಟು ಮುದ್ದಾಗಿದಾವಲ್ಲ ಜುಮ್ಕ, ತುಂಬ ಚೆನ್ನಾಗಿದ್ದಾವೆ ನೋಡಿ. ಮೇಲ್ಗಡೆ ಎಲ್ಲ ಸ್ಟೋನ್, ವೈಟ್ ಸ್ಟೋನ್ ಹಾಕಿದ್ದಾರೆ. ಸೆಂಟ್ರಲ್ಲಿ ಒಂದು ಎಲೆ ಶೇಪಲ್ಲಿ ಡಿಸೈನ್ಸ್ ಇದೆ. ಕೆಳಗಡೆ ಬಂದ್ಬಿಟ್ಟು ಮತ್ತೆ ಒಂದು ಏನು ಮಾಡಿದ್ದಾರೆ, ಮೆರೂನ್ ಕಲರ್ ಸ್ಟೋನ್ ಹಾಕಿ ಮತ್ತು ಗ್ರೀನ್ ಕಲರು ಮತ್ತು ವೈಟ್ ಕಲರ್ನ ಸ್ಟೋನ್ ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಕೆಳಗಡೆ ಎಲ್ಲ ಕ್ರೀಮಿಶ್ ಪರ್ಲ್ ಯೂಸ್ ಮಾಡಿದರೆ, ಯಾವುದೇ ಜುಮ್ಕಕ್ಕೆ ಕೆಳಗಡೆ ಎಲ್ಲ ಪರ್ಲ್ಸ್ ಯೂಸ್ ಮಾಡ್ತಾರಲ್ಲ, ತುಂಬ ಚೆನ್ನಾಗಿ ಕಾಣ್ತವೆ ನೋಡಿ ಫ್ರೆಂಡ್ಸ್. ಇದಕ್ಕೆ ಬಂದ್ಬಿಟ್ಟು ಹಿಂದ್ಗಡೆ ಬಂದ್ಬಿಟ್ಟು ನೋಡಿ ಪುಷಪ್ ಟೈಪ್ ಇದೆ, ಥ್ರೆಡ್ ಟೈಪ್ ಇಲ್ಲ. ಈ ಜುಮ್ಕಾದ ಅಮೌಂಟ್ ಬಂದ್ಬಿಟ್ಟು ನೋಡಿ 300 rupees with free shipping ಕೂಡ ಇರುತ್ತೆ. ಇದು ಕೂಡ ಕಾಪರಲ್ಲೇ ಆಗಿರುವಂಥದ್ದು ನೋಡಿ ಜುಮ್ಕಾ. ಗೋಲ್ಡಲ್ಲಿ ಇದು ಕಡಿಮೆ ರೇಟಲ್ಲಿ ನಿಮಗೆ ಸಿಗ್ತಾ ಇದೆ ನೋಡಿ. ಈ ಥರದ ಜುಮ್ಕಾ ತುಂಬ ಚೆನ್ನಾಗಿದೆ, ಯೂನಿಕ್ ಡಿಸೈನ್ ಅಂತಲೇ ಹೇಳ್ತಾ ಇದ್ದೇನೆ ನೋಡಿ ಫ್ರೆಂಡ್ಸ್. ತುಂಬ ಸಖತ್ತಾಗಿದೆ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ ನೋಡಿ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ನಾನು ಸ್ಟೋನ್ ಜುಮ್ಕಾ ಅಂತಲೇ ಹೇಳ್ತಾ ಇದ್ದೇನೆ ನೋಡಿ. ಸ್ಟೋನು ಮತ್ತು ಪರ್ಲಿಂದ ಕೂಡಿರುವಂಥ ಕಂಪ್ಲೀಟ್ ಆಗಿರುವಂಥ ಜುಮ್ಕಾ. ಇದು ಕೂಡ 2 ಗ್ರಾಮ್ ಗೋಲ್ಡಲ್ಲಿ ಆಗಿರುವಂಥನೇ ಇಯರಿಂಗ್ಸ್ ನೋಡಿ, ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಹಿಂದ್ಗಡೆ ನೋಡಿ ಪುಷಪ್ ಇದೆ, ಥ್ರೆಡ್ ಇಲ್ಲ. ಕೆಳಗಡೆ ಎಲ್ಲ ಕ್ರೀಮಿಶ್ ಪರ್ಲ್, 5 ಕ್ರೀಮಿಶ್ ಪರ್ಲ್ನ ಯೂಸ್ ಮಾಡಿದ್ದಾರೆ ನೋಡಿ. ಮೆರೂನ್ ಸ್ಟೋನ್ ಯೂಸ್ ಮಾಡಿದ್ದಾರೆ, ಗ್ರೀನ್ ಸ್ಟೋನ್ ಯೂಸ್ ಮಾಡಿದ್ದಾರೆ ಮತ್ತು ವೈಟ್ ಸ್ಟೋನ್ ಕೂಡ ಯೂಸ್ ಮಾಡಿದ್ದಾರೆ ನೋಡಿ. ಏನು ಸಖತ್ತಾಗಿ ಕಾಣ್ತಾ ಇದೆ. ಇದ್ರದ್ದು ಒನ್ ಪೇರಿಗೆ ಅಮೌಂಟ್ ಬಂದ್ಬಿಟ್ಟು ನೋಡಿ ಕಡಿಮೆ ರೇಟಲ್ಲಿ ಸಿಗ್ತಾ ಇದೆ ನಿಮಗೆ 2 ಗ್ರಾಮ್ ಗೋಲ್ಡಲ್ಲಿ 200 ರುಪೀಸ್ ನೋಡಿ, ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇದೆ ನೋಡಿ ಫ್ರೆಂಡ್ಸ್. ಇದರಲ್ಲಿ ನಿಮಗೆ ಎರಡು ಡಿಸೈನ್ ತೋರಿಸಿದ್ದೀನಲ್ಲ ನಾನು, ಮೇಲ್ಗಡೆ ಒಂದು ಡಿಸೈನ್ಸ್ ಇದೆ, ಕೆಳಗಡೆ ಒಂದು ಡಿಸೈನ್ಸ್ ಇದೆ ನೋಡಿ. ಏನು ಸಖತ್ತಾಗಿದೆ ಅಲ್ಲ, ಹಾಕೊಂಡ್ಬಿಟ್ರೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಲ್ಲ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ ಕೂಡ. ನಿಮಗೆ ಸ್ಕ್ರೀನಲ್ಲಿ ನಂಬರ್ ಕೂಡ ಕೊಟ್ಟಿದ್ದೀವಿ, ನೀವು ಕಾಂಟ್ಯಾಕ್ಟ್ ಮಾಡಿಕೊಂಡು ಆರ್ಡ್ರ್ ಕೂಡ ಮಾಡ್ಕೋಬೋದು ನೋಡಿ. ತುಂಬ ಚೆನ್ನಾಗಿದೆ, ತುಂಬ ಮುದ್ದಾಗಿದೆ ಕೂಡ ನೋಡಿ. ನಾನು ನಿಮಗೆ ಮತ್ತಷ್ಟು ವೀಡಿಯೋಗಳಿಗಾಗಿ ಮತ್ತಷ್ಟು ಇಯರಿಂಗ್ಸ್ನ ಮತ್ತೆ ತೋರಿಸ್ತೀನಿ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ಲಾಂಗ್ ಪರ್ಲ್ ಚೈನ್ ಅಂತ ತೋರಿಸ್ತಾ ಇದ್ದೀನಿ. ಹಾಂ, ಸರ ಅಂತಲೇ ಹೇಳ್ಬೋದು.
ಲಾಂಗ್ ಚೈನ್ ಅಂತಲೇ ಹೇಳ್ಬೋದು ನೋಡಿ ಫ್ರೆಂಡ್ಸ್, ಎಷ್ಟು ಸಖತ್ತಾಗಿದೆ. ವಿತ್ ಇಯರಿಂಗ್ಸ್ ತೋರಿಸ್ತಾ ಇದೆ ನೋಡಿ, ಅಷ್ಟೇ ಮುದ್ದಾಗಿದೆ ನೋಡಿ. 2 ಗ್ರಾಮ್ ಗೋಲ್ಡಲ್ಲಿ ನೋಡಿ, ಎಲ್ಲ ಟ್ಯಾಗ್ಡ್ ಪರ್ಲ್ಸ್ ನೋಡಿ ಫ್ರೆಂಡ್ಸ್. ಯಾವುದೇ ಥರದಿಂದ ಸಿಪ್ಪೆ ಕೀಳಲ್ಲ, ಬ್ಲ್ಯಾಕ್ ಕೂಡ ಆಗಲ್ಲ, ಡ್ಯಾಮೇಜ್ ಕೂಡ ಆಗಲ್ಲ ನೋಡಿ. ಎಲ್ಲ ವೈಟ್ ಪರ್ಲ್ಸಿಂದಲೇ ತುಂಬಿರೋದು, ಎಲ್ಲ ಟ್ಯಾಗ್ಡ್ ಪರ್ಲ್ಸ್ ನೋಡಿ. ಕ್ಯಾಪ್ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ತೋರಿಸ್ತಾ ಇದ್ದೀವಿ. ಕಲರ್ ಅಂತೂ ನೋಡಿ ಎಷ್ಟು ಸಖತ್ತಾಗಿದೆ. ಪೆಂಡೆಂಟ್ ಅಂತೂ ಮಸ್ತಾಗಿದೆ. ನೀವು ರಿಮೂವಬಲ್ ಕೂಡ ಮಾಡ್ಕೋಬೋದು ನೋಡಿ ಫ್ರೆಂಡ್ಸ್. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು 1200 ನೋಡಿ. ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ, ವಿತ್ ಇಯರಿಂಗ್ಸ್ ಕೂಡ. ಇಯರಿಂಗ್ಸ್ ಬಂದ್ಬಿಟ್ಟು ಪುಷಪ್ ಟೈಪ್ ಇದೆ, ಥ್ರೆಡ್ ಟೈಪ್ ಇಲ್ಲ ನೋಡಿ ಫ್ರೆಂಡ್ಸ್. ಇದು ಲೆಂತ್ ಬಂದ್ಬಿಟ್ಟು 30 ಇಂಚಸ್ ಇದೆ ನೋಡಿ ಫ್ರೆಂಡ್ಸ್. ಪರ್ಲ್ ಚೈನ್ ಬಂದ್ಬಿಟ್ಟು 30 ಇಂಚಸ್ ಇದೆ, ತುಂಬ ಚೆನ್ನಾಗಿದೆ. ಕೆಳಗಡೆ ಎಲ್ಲ ಪಿಕಾಕ್ ಡಿಸೈನ್ ಹಾಕಿರೋದು ತುಂಬ ಮುದ್ದಾಗಿ, ಸೆಂಟ್ರಲ್ಲಿ ಒಂದು ಗ್ರೀನ್ ಸ್ಟೋನ್ ಹಾಕಿರೋದ್ರಿಂದ ತುಂಬ ಮುದ್ದಾಗಿ ಕಾಣ್ತಾ ಇದೆ ನೋಡಿ. ತುಂಬ ಸಖತ್ತಾಗಿದೆ ಅಂತಲೇ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ಕ್ರೀಮಿಶ್ ಪರ್ಲ್ ಇರುವಂಥದ್ದು ಲಾಂಗ್ ಪರ್ಲ್ ಚೈನ್ ತೋರಿಸ್ತಾ ಇದೆ ನೋಡಿ. ಇದರಲ್ಲಿ ಮೂರು ಥರದಂಥ ಸ್ಟೋನ್ನ ಯೂಸ್ ಮಾಡಿದ್ದಾರೆ ನೋಡಿ. ಈ ಸ್ಟೋನ್ ಎಲ್ಲ ಚಿನ್ನಕ್ಕೆ ಏನು ಯೂಸ್ ಮಾಡ್ತಾರಲ್ಲ, ಅದೇ ಸ್ಟೋನನ್ನೇ ಯೂಸ್ ಮಾಡೋದು ನೋಡಿ ಫ್ರೆಂಡ್ಸ್. ಇದು ಕೂಡ ಟ್ಯಾಗ್ಡ್ ಪರ್ಲೇ ನೋಡಿ ಫ್ರೆಂಡ್ಸ್. ಕ್ಯಾಪೆಲ್ಲ ಹಾಕ್ಬಿಟ್ಟಿದ್ದಾರೆ. ಸಿಪ್ಪೆ ಕೂಡ ಕೀಳಲ್ಲ, ಬ್ಲ್ಯಾಕ್ ಕೂಡ ಆಗಲ್ಲ, ಯಾವುದೇ ಥರದಿಂದ ಡ್ಯಾಮೇಜ್ ಕೂಡ ಆಗಲ್ಲ ನೋಡಿ. ಸೀರೆ ಸಿಕ್ಕಾಕೊಳ್ಳೋದು, ಕುಚ್ಚಿಗೆ ಸಿಕ್ಕಾಕೊಳ್ಳೋದು, ಯಾವುದೇ ಥರದಿಂದ ಆಗಲ್ಲ. ಕೆಳಗಡೆ ಎಲ್ಲ ಕ್ರೀಮಿಶ್ ಪರ್ಲ್ ಯೂಸ್ ಮಾಡಿದರೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಮೇಲ್ಗಡೆ ಎಲ್ಲ ನವಿಲಿನ ಡಿಸೈನ್ಸ್, ಅಂದರೆ ಪಿಕಾಕ್ ಡಿಸೈನ್ಸ್ ಇದೆ ನೋಡಿ. ಸೆಂಟ್ರಲ್ಲಿ ಲಕ್ಷ್ಮೀ ಡಿಸೈನ್ಸ್ ಕುಣಿಸಿದ್ದಾರೆ. ತುಂಬ ಸಖತ್ತಾಗಿ ಮುದ್ದಾಗಿ ಕಾಣ್ತಾ ಇದೆ ನೋಡಿ. ನೋಡಿದ್ರೆ ಸಾಕು, ತೊಗೋಬೇಕು ಅನ್ನಿಸ್ತಾ ಇದೆ ನೋಡಿ. ಇದು ಬಂದ್ಬಿಟ್ಟು ಲೆಂತ್ ಬಂದ್ಬಿಟ್ಟು 30 ಇಂಚಸ್ ಇದೆ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ. ಸ್ಕ್ರೀನ್ ಮೇಲೆ ಅಮೌಂಟ್ ಕೂಡ ಕೊಟ್ಟಿದೆ ನೋಡಿ. ಅಮೌಂಟ್ ಬಂದ್ಬಿಟ್ಟು ₹1100, with free shipping ಕೂಡ ಇರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡಿ. Thank you friends.